ದಧಾನಾ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಾಮಂಡಲು। ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. Navaratri ಯ ಎರಡನೆಯ ದಿನವಾದ ಇಂದು ಬ್ರಹ್ಮಚಾರಿಣಿಯನ್ನು ನಮಿಸುತ್ತಾ ಈ ಸ್ತೋತ್ರದ ಅರ್ಥವನ್ನು ತಿಳಿದುಕೊಳ್ಳೋಣ. ತನ್ನ ಎರಡು ಕಮಲದಂತೆ ಕಾಣುವ ಕೈಗಳಲ್ಲಿ ಜಪಮಾಲೆ ಮತ್ತು ಕಮಂಡಲವನ್ನು ಹಿಡಿದುಕೊಂಡು ತಪಸ್ಸಿನಲ್ಲಿ ತಲ್ಲೀನಳಾಗಿರುತ್ತಾಳೆ. Shailaputri ಯಾಗಿ ಅವತಾರ ಪಡೆದಿದ್ದ ಪಾರ್ವತೀ ದೇವಿ ಮಹಾದೇವನನ್ನು ಪತಿಯನ್ನಾಗಿ ಪಡೆಯಬೇಕೆಂಬ ಸಂಕಲ್ಪ ಮಾಡಿಕೊಳ್ತಾಳೆ. ಅದಕ್ಕಾಗಿ ಅವಳು ಗಂಭೀರವಾದ ತಪಸ್ಸಿಗೆ ನಿರತಳಾಗ್ತಾಳೆ. ಅವಳು ಸಾವಿರಾರು ವರ್ಷಗಳವರೆಗೆ ಕಠಿಣ ತಪಸ್ಸನ್ನು ಮಾಡ್ತಾಳೆ. ಆರಂಭದಲ್ಲಿ ಹಣ್ಣು ಹಂಪಲುಗಳನ್ನು ತಿನ್ನುತ್ತಾ ತಪಸ್ಸು ನಡೆಸಿದಳು. ನಂತರ ಕೇವಲ ಬಿಲ್ಪತ್ರೆ ಸೇವಿಸಿ ತಪಸ್ಸು ಮುಂದುವರಿಸಿದಳು. ಕೊನೆಗೆ ಆಹಾರ, ನೀರು ಎಲ್ಲವನ್ನೂ ತ್ಯಜಿಸಿ ಕೇವಲ ವಾಯುವಿನ ಆಧಾರದ ಮೇಲೆ ದೀರ್ಘಕಾಲ ತಪಸ್ಸು ಮಾಡಿದಳು. ಬ್ರಹ್ಮಚಾರಿಣಿಯ ತಪಸ್ಸಿನಿಂದ ಸಕಲ ಲೋಕಗಳು ನಡುಗಿದವು. ದೇವತೆಗಳು ಪ್ರಭಾವಿತರಾಗಿ ಅವಳನ್ನು ಸ್ತುತಿಸಿದರು. ಅಂತಿಮವಾಗಿ ಅವಳು ತಪಸ್ಸಿಗೆ ಸಂತೋಷಗೊಂಡ ಮಹಾದೇವರು ಪಾರ್ವತಿಯನ್ನು ತಮ್ಮ ಪತ್ನಿಯಾಗಿ ಸ್ವೀಕರಿಸಿದರು. ಬ್ರಹ್ಮಚಾರಿಣಿಯ ರೂಪವು ತಪಸ್ಸು, ಧೈರ್ಯ, ಸಂಕಲ್ಪ ಮತ್ತು ಬ್ರಹ್ಮಚರ್ಯದ ಪ್ರತೀಕ. ಇವರು ನಮಗೆ ಧೈರ್ಯ, ಶ್ರದ್ಧೆ ಮತ್ತು ಮನೋಬಲವನ್ನು ನೀಡುತ್ತಾರೆ.